ಈ ವಿಚಿತ್ರ ಸನ್ನಿವೇಶಗಳು ನಿಮ್ಮ ಬದುಕಿನಲ್ಲೂ ಬಂದಿರಬಹುದು. ನಮ್ಮ ಅಭಿಪ್ರಾಯಕ್ಕೂ ನಮ್ಮ ಸ್ವಂತ ಮಕ್ಕಳ ಅಭಿಪ್ರಾಯಕ್ಕೂ ಅಥವಾ ಗಂಡ ಹೆಂಡತಿಯ ಅಭಿಪ್ರಾಯಕ್ಕೂ ವ್ಯತ್ಯಾಸವಿರಬಹುದು. ಕೆಲಸ ಮಾಡೋ ಸ್ಥಳದಲ್ಲಿ ಅಭಿಪ್ರಾಯದ ಭೇದ ಬಂದಿರಬಹುದು. ನಮ್ಮ ಅವರ ಅಭಿಪ್ರಾಯ ಹೊಂದಿಕೆಯಾಗದಿದ್ದರೆ ನಾವು ಅವರನ್ನು ಮೂರ್ಖರೆಂದು, ಅಜ್ಞಾನಿಗಳೆಂದು ಘೋಷಿಸಿರಬಹುದು. ಇದರ ಬಗ್ಗೆ ಒಂದು ಅರ್ಥಪೂರ್ಣ ಪ್ರಸಂಗ ಹೇಳ್ತೇನೆ, ಕೇಳಿ. ಒಮ್ಮೆ ಸಂತರ ಮೇಲೆ ಅವರ ಧರ್ಮ ಪಂಡಿತರ ಮಾತುಗಳನ್ನು ಖಂಡಿಸುತ್ತಾರೆ ಅನ್ನೋ ಆಪಾದನೆ ಇತ್ತು. ಇದರ ವಿಚಾರಣೆಗೆ ಅವರನ್ನು ಏಳು ಜನ ಪಂಡಿತರ ಮಂಡಳಿ ಮುಂದೆ ಹಾಜರುಪಡಿಸಲಾಯಿತು. ಮಂಡಳಿ ಅಧ್ಯಕ್ಷರು ಸಂತರತ್ತ ನೋಡಿ, ನೀವು ಧರ್ಮದ ಬಗ್ಗೆ ನಿಮ್ಮದೇ ಅಭಿಪ್ರಾಯಗಳನ್ನು ಮಂಡಿಸ್ತೀರಂತೆ, ಪಂಡಿತರ ಅಭಿಪ್ರಾಯಗಳನ್ನು ಖಂಡಿಸ್ತೀರಂತೆ, ನಿಮ್ಮ ತಪ್ಪನ್ನು ವಿಚಾರಣೆ ಮಾಡಿ ಸೂಕ್ತ ಶಿಕ್ಷೆ ವಿಧಿಸುವ ಜವಾಬ್ದಾರಿ ನಮ್ಮ ಏಳು ಮಂದಿ ಮೇಲಿದೆ, ಈಗ ನಿಮ್ಮ ವಿಚಾರಣೆ ನಡೆಯುತ್ತದೆ ಅಂತ ಹೇಳಿದರು. ಸಂತರು, ಮಹಾಸ್ವಾಮಿ, ನಮ್ಮ ವಿಚಾರಣೆ ಮಾಡುವ ಮುಂಚೆ ನಾನೊಂದು ಸರಳ ಪ್ರಶ್ನೆ ಕೇಳ್ತೇನೆ, ನೀವೆಲ್ಲ ಒಂದೇ ಸಾಲಿನ ಉತ್ತರ ಕೊಡಿ. ಉತ್ತರವನ್ನು ಅಧ್ಯಕ್ಷರು ಪರಾಮರ್ಶಿಸಲಿ, ಅನಂತರ ನನ್ನ ವಿಚಾರಣೆ ನಡೆಯಲಿ ಅಂತ ಬೇಡಿಕೊಂಡ್ರು. ಅಧ್ಯಕ್ಷರು ಅದಕ್ಕೆ ಒಪ್ಕೊಂಡ್ರು. ಸಂತರು, ನನ್ನದು ಸರಳವಾದ ಪ್ರಶ್ನೆ, ಅನ್ನ ಎಂದರೇನು? ನಿಮ್ಮ ಅಭಿಪ್ರಾಯವನ್ನು ಒಂದು ವಾಕ್ಯದಲ್ಲಿ ಹೇಳಿ ಅಂತ ಹೇಳಿದರು. ಈ ಸರಳ ಪ್ರಶ್ನೆಯನ್ನು ಕೇಳಿದ ಅಧ್ಯಕ್ಷರು ಮತ್ತು ಮಂಡಳಿಯ ಸದಸ್ಯರು ನಕ್ಕುಬಿಟ್ರು. ಏಳು ಮಂದಿ ಸರಸರನೆ ತಮ್ಮ ಉತ್ತರವನ್ನು ಬರೆದು ತಮ್ಮ ಅಧ್ಯಕ್ಷರ ಕೈಗೆ ಕೊಟ್ಟರು. ಉತ್ತರಗಳು ಹೀಗಿದ್ದವು. ಮೊದಲನೆಯವರದು, ಅನ್ನ ಸಾಕ್ಷಾತ್ ದೇವರು. ಎರಡನೆಯವರದು, ಅನ್ನವನ್ನು ಕಾಯಿಸಬಾರದು. ಮೂರನೆಯವರದ್ದು, ಅನ್ನ ಭಾರತೀಯರ ಆಹಾರ. ನಾಲ್ಕನೆಯವರದ್ದು, ಅನ್ನ ಎಂದರೆ ಬೇಯಿಸಿದ ಅಕ್ಕಿ. ಐದನೆಯವರದ್ದು, ಅನ್ನವನ್ನು ಗೌರವದಿಂದ ಕಾಣಬೇಕು. ಆರನೆಯವರು ಬರ್ತಿದ್ರು, ತೆಲುಗು ಭಾಷೆಯಲ್ಲಿ ಅಣ್ಣನನ್ನು ಅನ್ನ ಎನ್ನುತ್ತಾರೆ. ಏಳನೆಯ ಮಂಡಳಿ ಅಧ್ಯಕ್ಷ ಬರೆದಿದ್ರು, ಅನ್ನ ಎಂದರೆ ಸಕ್ಕರೆ ಕಾಯಿಲೆ ಇರುವವರು ತಿನ್ನಬಾರದ ಪದಾರ್ಥ. ಮಂಡಳಿ ಅಧ್ಯಕ್ಷರು ಎಲ್ಲರ ಉತ್ತರವನ್ನು ಗಟ್ಟಿಯಾಗಿ ಓದಿ ನಂತರ ನಕ್ಕು ಬಿಟ್ರು. ಅವರು, ಮಹಾಸ್ವಾಮಿ, ತಾವು ಗಮನಿಸಬೇಕು, ತಾವು ಏಳು ಮಂದಿ ಬಹಳ ಬುದ್ಧಿವಂತರು. ನಾನು ಕೇಳಿದ್ದು ಬಹಳ ಸರಳ ಪ್ರಶ್ನೆ, ಅನ್ನ ಎಂದರೇನು ಎನ್ನುವುದಕ್ಕೆ ಒಂದು ಸಾಲಿನ ಉತ್ತರ ಬರೆಯಿರಿ ಅಂತ ಹೇಳಿದ್ದೆ. ಈ ಸರಳ ಪ್ರಶ್ನೆಗೆ ಏಳು ಜನರ ಬೇರೆ ಬೇರೆ ರೀತಿಯ ಉತ್ತರಗಳನ್ನು ಕೊಟ್ಟಿದ್ದಾರೆ. ಒಬ್ಬರ ಉತ್ತರ ಮತ್ತೊಬ್ಬರಂತಿರಲಿಲ್ಲ. ಅನ್ನದಂತಹ ಸರಳ ವಿಷಯದ ಬಗ್ಗೆ ಒಬ್ಬರ ಅಭಿಪ್ರಾಯ ಮತ್ತೊಬ್ಬರ ಅಭಿಪ್ರಾಯಕ್ಕೆ ಹೊಂದುತ್ತಿಲ್ಲ. ಅಂಥದ್ರಲ್ಲಿ ಧರ್ಮದಂತಹ ದೊಡ್ಡ ವಿಷಯದ ಬಗ್ಗೆ ನನ್ನ ಅಭಿಪ್ರಾಯ ನಿಮ್ಮ ಅಭಿಪ್ರಾಯಕ್ಕಿಂತ ಬೇರೆಯಾಗಿದ್ದರೆ ಅದರಲ್ಲಿ ತಪ್ಪೇನಿದೆ? ದೀರ್ಘ ಆಲೋಚನೆ ಮಾಡಿದ ನಂತರ ನ್ಯಾಯಮಂಡಳಿಯವರು ಹೇಳಿದರು,
ನಿಮ್ಮದೇನೂ ತಪ್ಪಿಲ್ಲ, ನೀವಿನ್ನು ಹೊರಡಬಹುದು.
ನಾವು ಕೂಡ ಇನ್ನೊಬ್ಬರ ಅಭಿಪ್ರಾಯದ ಬಗ್ಗೆ ತೀರ್ಮಾನಿಸುವಾಗ ಈ ಘಟನೆ ನೆನಪಿಸಿಕೊಂಡರೆ ಒಳ್ಳೆಯದಲ್ಲವೇ?
ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ.